ಮುಂದಿನ ಸುದ್ದಿಗೆ ಹೋಗೋಣ. ಚಿಂತಕ ವಾಗ್ಮಿ ಚಕ್ರವರ್ತಿ ಸೂಲಿಬೆಲೆ ಅವರ ಮೇಲೆ ಒಂದು ಅಟ್ರಾಸಿಟಿ ಕೇಸ್ ಆಗಿತ್ತು. ಅಟ್ರಾಸಿಟಿ ಸೇರಿದಂತೆ ಬೇರೆ ಬೇರೆ ಸೆಕ್ಷನ್ಗಳಲ್ಲಿ ಕೇಸ್ ಹಾಕಿದ್ರು. ಅಯೋಗ್ಯ ಅನ್ನುವ ಶಬ್ದವನ್ನು ಮಲ್ಲಿಕಾರ್ಜುನ ಖರ್ಗೆ ಅವರ ಬಗ್ಗೆ ಬಳಸಿದ್ದಕ್ಕೆ ಸುಪ್ರೀಂ ಕೋರ್ಟ್ ಆ ಕೇಸನ್ನು ಇವತ್ತು ಕ್ವಾಶ್ ಮಾಡಿದೆ, ತಳ್ಳಿ ಹಾಕಿದೆ, ರದ್ದುಪಡಿಸಿದೆ. ಕಲಬುರಗಿ ಹೈಕೋರ್ಟ್ನಲ್ಲಿ FIR ರದ್ದು ಕೋರಿ ಅರ್ಜಿ ಸಲ್ಲಿಸಲಾಗಿತ್ತು. ಹೈಕೋರ್ಟ್ ರದ್ದು ಮಾಡಿತ್ತು ಅದನ್ನು. ಪ್ರಶ್ನಿಸಿಕೊಂಡು ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಲಾಗಿತ್ತು. ಮೇಲ್ಮನವಿ ರಾಜ್ಯ ಸರ್ಕಾರದಿಂದ ಹೋಗಿರುತ್ತೆ, ಸಲ್ಲಿಸಲಾಗಿತ್ತು. ಆ ಮೇಲ್ಮನವಿಯನ್ನು ಸುಪ್ರೀಂ ಕೋರ್ಟ್ ಇವತ್ತು ವಜಾ ಮಾಡಿದೆ. ಜನವರಿ 2024ರಲ್ಲಿ ಶಿರವಾರದಲ್ಲಿ ಒಂದು ಕಾರ್ಯಕ್ರಮ ಆಗಿತ್ತು. ಶಿರವಾರದ ಕಾರ್ಯಕ್ರಮದಲ್ಲಿ ಕಲಬುರಗಿಯ ESI ಹಾಸ್ಪಿಟಲ್ನ ಖರ್ಗೆ ಅಂತ ಕಾಣುವ ರೀತಿಯಲ್ಲಿ ಕನ್ನಡದಲ್ಲಿ ಖರ್ಗೆ ಅನ್ನುವಂತೆ ಬರೆಸಿದ್ದು, ಯಾರ ದುಡ್ಡಿನಲ್ಲಿ ಬರೆಸಿದ್ರಿ, ನಮ್ಮ ದುಡ್ಡದು ನಿಮ್ಮ ದುಡ್ಡಲ್ಲ ಅಂತ ಹೇಳ್ತಾ ಅಯೋಗ್ಯ ಅನ್ನುವ ಶಬ್ದವನ್ನು ಬಳಸಿದ್ದರು. ಅದಕ್ಕಾಗಿ ಕೇಸ್ ದಾಖಲಿಸಲಾಗಿತ್ತು. ಇವತ್ತು ಅವತ್ತೇನು ಮಾತಾಡಿದ್ರು ಕೇಳಿಸ್ಕೊಳ್ಳಿ ಒಂದ್ಸಲ.
ನಿಮಗೆ ಬಹಳ ಹತ್ರ ಇದು ಕಲಬುರ್ಗಿ, ನಿಮಗೆ ಬಹಳ ಹತ್ರ ESI hospital Kharge ಸಾಹೇಬರ ಕಾಲದಲ್ಲಿ ನಿರ್ಮಾಣಗೊಂಡಿದ್ದು. ಈ ESI ಹಾಸ್ಪಿಟಲ್ನ ಡ್ರೋನ್ ಕ್ಯಾಮ್ರಾ ಹಿಡ್ಕೊಂಡು ನೀವು ಮೇಲಿಂದ ನೋಡಿದ್ರೆ ಈ ಚಿತ್ರ ಕಾಣುತ್ತೆ. ಏನಿದೆ ಗೊತ್ತಾದ್ರಲ್ಲಿ? ತಾಯಂದ್ರಿಗೆ ಗೊತ್ತಾಗ್ತಿದ್ಯಮ್ಮ ಏನ್ ಕಾಣ್ತಿದೆ ಅಂತ? ಮೊದಲನೇ ಅಕ್ಷರ ಕ, ಎರಡನೇ ಅಕ್ಷರ ಗೆ, ಆಮೇಲೆ ಅರ್ಧಾಕ್ಷರ ಖರ್ಗೆ. ಅವ್ರು ಕಟ್ಟಿರೋ ಬಿಲ್ಡಿಂಗ್ ಅನ್ನ ಮೇಲಿಂದ ನೋಡಿದ್ರೆ ಖರ್ಗೆ ಅಂತ ಕಾಣಬೇಕು ಅಂತ, ಜೀವ ಇರೋವರೆಗೂ ಆ ಕಟ್ಟಡ ಇರುವವರೆಗೂ ತಮ್ಮ ಹೆಸರು ಉಳಿಬೇಕು ಅಂತ ಸ್ವಂತ ದುಡ್ಡಲ್ಲಲ್ಲ, ಪಾರ್ಟಿಯ ದುಡ್ಡಲ್ಲಲ್ಲ, ನಾನು ಮತ್ತು ನೀವು ಕಟ್ಟಿರೋ ತೆರಿಗೆ ದುಡ್ಡಲ್ಲಿ ತಮ್ಮ ಹೆಸರನ್ನು ಶಾಶ್ವತಗೊಳಿಸ್ಕೊಳ್ಳುವಂತ ಯೋಗ್ಯರಿದ್ದಾರೆ. ಏನ್ ದುರಂತ ಇದು, ಖರ್ಗೆ ಅಂತ ಕಾಣೋ ತರ ಮಾಡ್ಕೊಂಡಿದ್ದಾರೆ. ನರೇಂದ್ರ ಮೋದಿ ಯಾವತ್ತಾದ್ರೂ ತನ್ನ ಹೆಸರನ್ನು ಉಳಿಸಿದಾರೇನ್ರಿ? ಈ ದೇಶದಲ್ಲಿ ಒಂದು ಸ್ಟೇಡಿಯಂಗೆ ನರೇಂದ್ರ ಮೋದಿ ಹೆಸರಿಟ್ರು. ಎಲ್ಲಿ? ಗುಜರಾತ್ನಲ್ಲಿ ಒಂದು ಸ್ಟೇಡಿಯಂಗೆ ನರೇಂದ್ರ ಮೋದಿ ಸ್ಟೇಡಿಯಂ ಅಂತ ಹೆಸರಿಟ್ರು. ಅದು ಜಗತ್ತಿನ ಅತ್ಯುತ್ಕೃಷ್ಟವಾದ ಸ್ಟೇಡಿಯಂಗಳಲ್ಲೊಂದು. ಏನ್ ಕಾಂಗ್ರೆಸ್ ಇವತ್ತು ಬೊಂಬಡ ಬಜಾಯಿಸ್ತಾರೆ ಆ ಸ್ಟೇಡಿಯಂ.
ಇವರ ಭಾಷಣದ ಮಧ್ಯದಲ್ಲಿ ಅಯೋಗ್ಯ ಶಬ್ದ ಬಂತಲ್ಲ, ಅದು ಜಾತಿ ನಿಂದನೆ ಅಂತ ಪ್ರಕರಣ ದಾಖಲಾಗಿತ್ತು. ಹೈಕೋರ್ಟ್ ಆ ಕೇಸನ್ನು ಕ್ವಾಶ್ ಮಾಡಿತ್ತು. ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಹೋದರೆ ಸುಪ್ರೀಂ ಕೋರ್ಟು ಕ್ವಾಶ್ ಮಾಡಿದೆ. ಸಂತೋಷದಲ್ಲಿ ಇವತ್ತು ಚಕ್ರವರ್ತಿ ಸೂಲಿಬೆಲೆ ಅವರು ಅಯೋಗ್ಯ ಅಂತ ಬರೆದಿರುವ ಟೀ ಶರ್ಟನ್ನು ಹಾಕ್ಕೊಂಡು ಮಾತಾಡಿದ್ರು. ತುಂಬ ಕಿರುಕುಳ ಆಯಿತು. ಸಿರವಾರ ಪೊಲೀಸ್ ಠಾಣೆಗೆ ಬೇಕು ಅಂತ ಕರೆಸ್ಕೊಂಡ್ರು. ಅಲ್ಲಿಗೆ ಅನೇಕ ಜನರ ಜೊತೆ ಹೋಗಿ ಸಹಿ ಹಾಕಿ ಬಂದೆ. ಸುಪ್ರೀಂ ಕೋರ್ಟಿಗೆ ಹೋಗೋ ಪರಿಸ್ಥಿತಿ ಬಂತು. ಸುಪ್ರೀಂ ಕೋರ್ಟು ಸರ್ಕಾರಕ್ಕೆ ಕಪಾಳ ಮೋಕ್ಷ ಮಾಡಿದೆ. ಮಾಡಲು ಬೇರೆ ಏನು ಕೆಲಸ ಇಲ್ವಾ ನಿಮಗೆ ಅಂತ ಕೇಳಿದೆ ಅಂತ ಕೇಳಿಸ್ಕೊಳ್ಳಿ.
ಮಲ್ಲಿಕಾರ್ಜುನ್ ಖರ್ಗೆ ಕೇಂದ್ರ ಮಂತ್ರಿಯಾಗಿರುವಾಗ ಸರ್ಕಾರದ ದುಡ್ಡಿನಲ್ಲಿ ಒಂದು ಹಾಸ್ಪಿಟಲ್ ಕಟ್ಟಿಸಿದ್ದಾರೆ, ESI hospital. ನೀವು ಟಾಪ್ ವ್ಯೂನಲ್ಲಿ ಹಾಸ್ಪಿಟಲ್ ನೋಡಿದ್ರೆ ಈಗಲೂ ಕೂಡ ನೀವು ನೋಡ್ಬೋದು ಅದನ್ನು, ಈಗಲೂ ಗೂಗಲ್ ಪಿಕ್ಚರ್ಸಲ್ಲೂ ಸಿಗುತ್ತೆ ಅದು, ಖರ್ಗೆ ಅಂತ ಕಾಣುತ್ತೆ ನೋಡಲಿಕ್ಕೆ. ನಾನು ಅದನ್ನು ಪಿಕ್ಚರ್ ಸಮೇತ ಜನರಿಗೆ ಓಪನ್ ಸ್ಕ್ರೀನಲ್ಲಿ ತೋರಿಸಿ ಅದನ್ನು ಸುಳ್ಳು ಅಂತ ಹೇಳ್ಬಿಡ್ತಾರೆ, ಇಲ್ಲ ಅಂತಂದರೆ. ಅದಕ್ಕೆ ಓಪನ್ ಸ್ಕ್ರೀನಲ್ಲಿ ತೋರಿಸಿ ನೋಡಿ, ನೀವು ಓಟ್ ಹಾಕಿರುವಂಥ ಜನ ಏನೆಲ್ಲ ಮಾಡ್ತಾರೆ, ಜನರ ದುಡ್ಡಲ್ಲಿ ತಮ್ಮ ಹೆಸರನ್ನ ಶಾಶ್ವತ ಮಾಡುವಂಥ ಹಾಸ್ಪಿಟಲ್ನ ಕಟ್ಟಿಸ್ತಾರೆ ಅಂತ ಹೇಳಿ ಆ ಮಾತಿನ ಬರದಲ್ಲಿ ಎಂತೆಂಥ ಅಯೋಗ್ಯರಿರ್ತಾರಪ್ಪ ಅಂತ. ಅಯೋಗ್ಯ ಅಂದರೆ ಅನ್ಫಿಟ್ ಅಂತ, ಅಂದರೆ ಜನರ ದುಡ್ಡನ್ನು ಬಳಸುವಂಥ ಆ ಜಾಗಕ್ಕೆ ಅವ್ರು ಅನ್ಫಿಟ್ ಅಂತ ನಾನು ಹೇಳಿರೋ ಮಾತನ್ನು ಇಡೀ ಭಾಷಣದಲ್ಲಿ ಮತ್ತೇನೂ ಸಿಗಲಿಲ್ಲ ಎನ್ನುವ ಕಾರಣಕ್ಕೋಸ್ಕರ ಅವ್ರು ಏನು ಮಾಡಿದರು, ಆ ಅಯೋಗ್ಯ ಅನ್ನೋ ಪದವನ್ನು, ಅದಕ್ಕೆ ನಾನು ಟಿ ಶರ್ಟ್ ಮೇಲೆ ಅದನ್ನೇ ಹಾಕ್ಕೊಂಡಿದ್ದೀನಿ, ಈ ನೆನಪಿಗೆ ಉಳ್ಕೊಳ್ಳಿ ಅಂತ. ಅಂದರೆ ಅಯೋಗ್ಯ ಅನ್ನೋದು ಜಾತಿನಿಂದನೇ ಅಂದ್ಬಿಟ್ರು. ನಾನು ತುಂಬ ಹರಾಸ್ಮೆಂಟನ್ನು ಅನುಭವಿಸಿದೆ ನಿಜ. ನನ್ನನ್ನು ಇವರು ಸಿರವಾರದ ಪೊಲೀಸ್ ಸ್ಟೇಷನ್ಗೆ ಬೇಕಂತ ಕರೆಸ್ಕೊಳ್ಳಾಯಿತು. ಆಗಲೂ ಅನೇಕ ಜನರ ನಡುವೆ ಸ್ಟೇಷನ್ಗೆ ಹೋಗಿ ಸೈನ್ ಮಾಡಿ ಬರಬೇಕು ಅನ್ನುವಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದರು. ಸುಪ್ರೀಂ ಕೋರ್ಟ್ನ ಮೆಟ್ಟಲಿಗೆ ಹೋಗಬೇಕಾಗಿ ಬಂತು. ಇವತ್ತು ಬಹಳ ಸಂತೋಷದ ಸಂಗತಿ ಏನು ಅಂತಂದರೆ, ಸುಪ್ರೀಂ ಕೋರ್ಟ್ ಕರ್ನಾಟಕ ಸರ್ಕಾರಕ್ಕೆ ತಪರಾಕೆ ಹಾಕಿದೆ, ಕಪಾಳ ಮೋಕ್ಷ ಮಾಡಿದೆ. ಏನು ಹೇಳಿದೆ ಅಂತಂದರೆ, ಮಾಡ್ಲಿಕ್ಕೆ ಬೇರೇನು ಕೆಲಸ ಇಲ್ವಾ? ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಕೇಳಿದೆ, ಮಾಡ್ಲಿಕ್ಕೆ ಬೇರೇನು ಕೆಲಸ ಇಲ್ವಪ್ಪ ಅಂತ ಕೇಳಿದೆ. ಪ್ರಿಯಾಂಕ್ ಖರ್ಗೆ ಅವರೇ, ನನಗೆ ನಿಮ್ಮ ಮೇಲೇನು ಕೋಪ ಇಲ್ಲ, ಕಲಬುರಗಿಯಲ್ಲಿ ಮಾಡಬೇಕಾಗಿರೋ ಕೆಲಸ ಬಹಳ ಇದೆ. ಅಲ್ಲಿ ಓಡಾಡುವಂಥ ಬಸ್ಸುಗಳನ್ನು ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ, ರಸ್ತೆಗಳನ್ನು ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ. ಆ ಜನ ನಿಮ್ಗೆ ಓಟ್ ಕೊಟ್ಟಿದ್ದಾರೆ, ಯಾರ ಮೇಲೋ ಕೋಪಕ್ಕೆ ನಿಮ್ಮನ್ನು ಗೆಲ್ಲಿಸ್ಬಿಟ್ಟಿದ್ದಾರೆ, ಆ ಜನಕ್ಕೆ ಚೆನ್ನಾಗಾಗಿರುವಂತೆ ಮಾಡಿ. ಈ ಅಯೋಗ್ಯ ಅಂತ ಈಗ ಅಧಿಕೃತವಾಗಿ ಕರಿಬೋದು ಅಂತ ನೀವು ತೋರಿಸ್ಕೊಂಡ್ರಲ್ಲ, ನಾನು ಅದನ್ನು ಬೇಕಂತ ಏನು ಕರೆಯೋದಿಲ್ಲ. ಯಾವತ್ತು ನೀವು ಅನ್ಫಿಟ್ಟೋ ಆವತ್ತು ನಿಮ್ಮನ್ನು ಅನ್ಫಿಟ್ ಅಯೋಗ್ಯ ಅಂತ ನಾನು ಧೈರ್ಯವಾಗೇ ಕರಿತೀನಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಇದರೊಂದಿಗೆ ಇವತ್ತಿನ ನ್ಯೂಸ್ ಅವರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.